ಎಲ್ರಿಗೂ ನಮಸ್ಕಾರ. ಏನು ಮುಳಬಾಗಿಲು ತಾಲೂಕು ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಮತ್ತು ಶ್ರೀನಿವಾಸಪುರ ತಾಲೂಕಿನ ಶಾಸಕರು ಮತ್ತು ನಮ್ಮ ದಿಷ್ಟೆ ಜಿಲ್ಲೆಯ ಸಂಸದರು ಮತ್ತು ಎಲ್ಲ ಮುಖಂಡರು ಹೋಗಿ ವಿಧಾನಸೌಧ ಮುಂದೆ ಒಂದು ರೈತರ ಬಗ್ಗೆ ಒಂದು ರೈತರ ಬಗ್ಗೆ ಧರಣಿ ಮಾಡಿದ್ದಾರೆ. ಅದಕ್ಕೆ ಫಸ್ಟು ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಕಿನಿಂದ ಅವರಿಗೆ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ರೈತರ ಬಗ್ಗೆ ಇವತ್ತು ಟೊಮಾಟೊ ಬೆಲೆ ಸುಮಾರು ಐದು ತಿಂಗಳಿಂದ ಕುಸಿತಾ ಇದೆ. ಅದೇ ಮಾವು ಬೆಲೆ ಕೂಡ ಸಹ ರೋಡಲ್ಲೇ ಹಾಕುವಂಥ ಪರಿಸ್ಥಿತಿ ಬಂದಿದೆ. ಇಂತಹ ಟೈಮಲ್ಲಿ ಹೋಗಿ ನಮ್ಮ ರೈತರಿಗೆ, ನಾವು ಗಡಿ ಭಾಗದಲ್ಲಿದ್ದೀವಿ, ನಮ್ಮ ರೈತರಿಗೆ ಇಷ್ಟು ಲಾಸ್ ಆಗ್ತದೆ, ಸರ್ಕಾರದಿಂದ ಏನೋ ಬೆಂಬಲ ಕೊಡಿ ಕೊಡಿ ಅಂತಲ್ಲಿ ಅಲ್ಲಿ ವಿಧಾನಸೌಧ ಮುಂದೆ ಧರಣಿ ಮಾಡಿದ್ದಾರೆ. ನಿಜವಾಗ್ಲೂ ರೈತರ ಬಗ್ಗೆ ಅವ್ರಿಗೆ ಎಷ್ಟು ಆ, ಇದಿದೆ ಅಂದ್ರೆ ಗೊತ್ತಾಯಿತು ನಮ್ಮ ತಾಲೂಕು ಮತ್ತು ನಮ್ಮ ಡಿಸ್ಟಿಕ್ಗೆ. ಇದು ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇಂಥ ನಮಗೆ ಶಾಸಕರದು ನಮ್ಗೆ ಅದೃಷ್ಟ. ಯಾಕಂದ್ರೆ ಇವತ್ತು ರೈತರ ಬಗ್ಗೆ ಅವರು ವಿಧಾನಸೌಧ ಫಸ್ಟ್ ಕಾಲಿಟ್ಟ ದಿನಾನೇ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ. ನನ್ನ ರೈತರು ನನ್ನ ರೈತರಿಗೆ ಅನ್ಯಾಯ ಆದ್ರೆ ನಾನು ನೋಡ್ಕೊಂಡಿರೋಕ್ಕಾಗಲ್ಲ ಅಂತೇಳಿ ಅವತ್ತು ಫಸ್ಟ್ ದಿನಾನೇ ಫಸ್ಟ್ ದಿನಾನೇ ಅಲ್ಲಿ ವಿಧಾನಸೌಧದಲ್ಲಿ ಸೆಷನ್ ಅಲ್ಲಿ ಮಾತಾಡಿದ್ದಾರೆ. ಅದೇ ರೀತಿ ಇವತ್ತು ಇಷ್ಟು ಟೊಮಾಟೊ ಆಗ್ಲಿ, ಒಂದು ಮಾವಾಗ್ಲಿ, ಇಷ್ಟು ರೈತರಿಗೆ ಲಾಸ್ ಆಗ್ತಾ ಇದ್ರೆ ವಿಧಾನಸೌಧ ಮುಂದೆ ಹೋಗಿ ಧರಣಿ ಮಾಡಿದ್ದಾರೆ. ಅದನ್ನು ನೋಡಿದ್ರೆ ನಮ್ಮ ತಾಲೂಕಿನ ರೈತರೆಲ್ಲರೂ ಬಹಳ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಎಂ ಎಲ್ ಎ ಅವರು, ಇಂಥ ನಮ್ಮ ಸಂಸದರು, ಇಂಥವರು ನಮ್ಮ ಡಿಸ್ಟಿಕ್ ಅಲ್ಲಿ ಇನ್ನ ಎಲ್ಲರೂ ಇದ್ದಾರೆ. ಎಲ್ಲರೂ ಹೋಗಿ ಸಹಿತ ಈ ತರ ಧರಣಿ ಮಾಡ್ಬೇಕಾಗುತ್ತೆ. ರೈತರ ಬಗ್ಗೆ ಎಲ್ಲರೂ ಧರಣಿ ಮಾಡ್ಬೇಕು, ಪಕ್ಷ ಅಂತಲ್ಲ. ಒಂಥರ ಮಾಡೋಗಿ ಇವತ್ತು ಬೆಂಬಲ ಬೆಲೆ ಘೋಷಿಸಿದ್ರೆ ರೈತರಿಗೆ ಒಂದು ಮೂರ್ ಟ್ರಿಪ್ ಇವಾಗ ಟೊಮೊಟೊ ಹಾಕಿದ್ರೆ ಮೂರ್ ಟ್ರಿಪ್ ಲಾಸು. ಇನ್ನು ನೆಕ್ಸ್ಟ್ ಅವ್ರು ಮಾಡೋದು ಹೆಂಗೆ ಹೇಳು? ಒಂದು ಪ- ನಮ್ಮ ನಮ್ಮ ಭಾರತ ದೇಶದಲ್ಲೇ ಹೆಸರಾಗಿರುವಂತ ನಮ್ಮ ಕೋಲಾರ ಡಿಸ್ಟಿಕ್ ಒಂದು ಟೊಮಾಟೊ, ಮಾವು, ಹಾಲು, ಮಿಲ್ಕು ಇಂಥ ಒಂದು ಒಂದು ಇರುವಂತ ದೇ- ನಮ್ಮ ದ- ಭಾರತ ದೇಶಕ್ಕೆ ಕೊಡುವಂತಹ ರೈತರು ಇಲ್ಲಿ ಇರೋದು. ಇಂಥ ರೈತರಿಗೆ ಅನ್ಯಾಯ ಆದಾಗ ಎಲ್ಲಾರು, ಎಲ್ಲ ನಾಯಕರು, ಎಲ್ಲ ಮತ್ತು ಎಂ ಎಲ್ ಎ ಶಾಸಕರು ಎಲ್ಲರೂ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಬೆಂಬಲ ಬೆಳೆಸಿ ಇದುವರೆಗೂ ಘೋಷಣೆ ಮಾಡಬೇಕಿತ್ತು. ಅದೇ ರೀತಿ ಆ, ನಮ್ಮ ಆ, ಕುಮಾರಸ್ವಾಮಿ ಅವರು ಸಿ ಎಂ ಆಗಿದ್ದಾಗ, ಆ, ಮುಖ್ಯಮಂತ್ರಿ ಆಗಿದ್ದಾಗ, ಇಲ್ಲಿ ಆಲಂಗೂರು ಆ, ನಮ್ಮ ಸೀನನ್ನ ಸಚಿವರಾಗಿದ್ದಾಗ ಅವಾಗ ರೋಡಲ್ಲಿ ನಾವು ನಿಲ್ಲಿಸಿ ಈ ತರ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಈ ತರ ನಮ್ಗೆ ಲಾಸ್ ಆಗ್ತಾ ಇದೆ ರೈತರು ಅನ್ನೋದೇ. ಬೆಳಗ್ಗೆ ನಾವು ಹನ್ನೊಂದು ಗಂಟೆಗೆ ಇಲ್ಲಿ ನಾವು ಕೇಳಿದ್ದು, ಎರಡು ಗಂಟೆಗೆ ಆರ್ಡರ್ ಬಂತು. ವಿಧಾನಸೌಧದಲ್ಲಿ ಎರಡು ಗಂಟೆಗೆ ಆರ್ಡರ್ ಬಂತು. ಸಾಯಂಕಾಲ ಆರು ಗಂಟೆಗೆ, ಐದು ಗಂಟೆಗೆ ಆರ್ಡರ್. ಎಲ್ಲಿ ಟೊಮೊಟೊ ಅಲ್ಲಿ ರೈತರು ಬಂದಿದಾರ, ಎಷ್ಟು ತಾವು ತಾವು ಎಷ್ಟು ಟನ್ ಬಂದಿದೆ, ಅದನ್ನು ನಾವು ಬೆ- ಬೆಂಬಲ ಘೋಷಿಸಿದ್ರು. ಅದೇ ತರ ಇವತ್ತು ಇದು ಇರೋ ಸರ್ಕಾರ ಕೂಡ ಈ ತರ ಒಂದು ಘೋಷಣೆ ಮಾಡಿದ್ರೆ ರೈತರಿಗೆ ಒಳ್ಳೇದಾಗತ್ತೆ. ಇದರಲ್ಲಿ ನಮ್ಮ ಶಾಸಕರು ರೈತರ ಬಗ್ಗೆ ಜಾಸ್ತಿ ನಿಂತ್ಕೊಂಡಿದ್ದಾರೆ, ರೈತರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಅವರು ಮಾಡ್ತಾ ಇರುವಂತ ಕೆಲಸಗಳು ಎಲ್ರಿಗೂ ಖುಷಿ ತರ್ತಾ ಇದೆ. ಮುಳಬಾಗಿಲು ತಾಲೂಕಲ್ಲಂತೂ ರೈತರ ಬಗ್ಗೆ ಜಾಸ್ತಿ ನಮ್ಮ ಒಂದು ವಿಧಾನಸೌಧದಲ್ಲಿ ಮಾತಾಡಾಗ್ಲಿ, ನನ್ನ ಧರಣಿ ಮಾಡೋದಾಗ್ಲಿ, ಎಲ್ಲದಕ್ಕೂ ರೈತರ ಬಗ್ಗೆ ನಿಂತ್ಕೊಂಡು ಮಾತಾಡ್ತಾರೆ. ನಿಜವಾಗ್ಲೂ ನಮ್ಗೆ ನಮ್ಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿಗೆ ಒಂದು ಶಾಸಕರು ಬಂದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ತು ಇಷ್ಟು ರೈತರ ಬಗ್ಗೆ ಮಾತಾಡೋದು ನಮ್ಮ ಶಾಸಕರು ಮತ್ತು ಇವಾಗ ಶ್ರೀನಿವಾಸಪುರ ತಾಲೂಕು ಯಂಗ್ಸಿವ ರೆಡ್ಡಿ ಅವರು ಮತ್ತು ಸಂಸದರು ಮಲ್ಲೇಶ್ ಬಾಬು ಅವರು ಸಹ ಒಂದು ರೈತರ ಬಗ್ಗೆ ಏನು ಮಾಡ್ತಾರೋ, ಅವರು ಕೇಂದ್ರ ಸರ್ಕಾರದಲ್ಲಿ ಕೂಡ ಸಹ ಒಂದು ರೈತರ ಬಗ್ಗೆ ಮಾತಾಡಿ ಏನೇ ಬರಲಿ ಒಂದು ಬೆಂಬಲ ಬೆಲೆಯನ್ನು ಆ, ಅತಿ ವೇ ಶೀಘ್ರದಾಗಿ ತಂದು ರೈತರಿಗೆ ಕೊಡೋದು ಒಳ್ಳೇದಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.